God wants sons and daughters to prophesy.
ದೇವರಿಗೆ ತನ್ನ ಮಗ ಮತ್ತು ಮಗಳು ಪ್ರವಾದಿಸಬೇಕು ಅಂತ ಬಯಕೆ ಇದೆ.
Do you know that God wants all of you to prophesy?
ನೀವೆಲ್ಲರೂ ಪ್ರವಾದನೆ ಮಾಡುವವರಾಗಿರಬೇಕು ಅಂತ ದೇವರು ಬಯಸುತ್ತಾರೆ ಅಂತ ನಿಮಗೆ ಗೊತ್ತಿದೆನಾ?
Every brother, every sister sitting here,
ಇಲ್ಲಿ ಕೂತಿರುವಂಥ ಪ್ರತಿ ಸಹೋದರ ಮತ್ತು ಪ್ರತಿ ಸಹೋದರಿ,
you, you may, you won't be a prophet. Prophet is a special calling.
ನೀವು ಪ್ರವಾದಿಗಳಾಗ್ಲಿಕ್ಕಾಗಲ್ಲ. ಪ್ರವಾದಿಗಳು ಬಹಳ ವಿಶೇಷವಾದ ಕರೆಯನ್ನು ಹೊಂದ್ಕೊಂಡಿರ್ತಾರೆ.
But you can prophesy.
ಆದರೆ ನೀವು ಪ್ರವಾದಿಸಬಹುದಾಗಿದೆ.
A prophet is a man who stands up in the pulpit,
ಪ್ರವಾದಿಯು ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡುವಂಥ ಒಬ್ಬ ವ್ಯಕ್ತಿಯಾಗಿರ್ತಾನೆ.
anointed by God to expose the sins of God's people and to show them the solution.
ಒಬ್ಬ ಪ್ರವಾದಿಯು ದೇವರಿಂದ ಅಭಿಷಕ್ತಗೊಂಡು ದೇವ ಜನರ ಪಾಪಗಳನ್ನು ತೋರಿಸಿ ಅದಕ್ಕೆ ಪರಿಹಾರ ಸೂಚಿಸುವಂಥವನಾಗಿರ್ತಾನೆ.
Prophesying is in your ordinary conversation,
ಪ್ರವಾದಿಸುವಂಥದ್ದು ನಿಮ್ಮ ಸಾಮಾನ್ಯ ಮಾತುಕತೆಯಲ್ಲಿ ಇರುವಂಥದ್ದಾಗಿದೆ.
where you share God's word with somebody two minutes
ನೀವು ಇನ್ನೊಬ್ಬರಿಗೆ ಎರಡು ನಿಮಿಷಗಳ ಕಾಲ ದೇವರ ವಾಕ್ಯವನ್ನು ಸಾರಿದರೂ ಸಹ
and you bless that person.
ನೀವು ಆ ವ್ಯಕ್ತಿಯನ್ನು ಆಶೀರ್ವದಿಸ್ತೀರಿ.
Do you want to be one like that?
ನೀವು ಆ ರೀತಿಯಾಗಿ ಒಬ್ಬರಾಗಿರ್ಬೇಕು ಅಂತ ಇಷ್ಟಪಡ್ತೀರಾ?
Every single brother, sister, young and old here can prophesy according to,
ಪ್ರತಿಯೊಬ್ಬ ಸಹೋದರ ಸಹೋದರಿ ಮತ್ತು ಯೌವನಸ್ಥರು, ಹಿರಿಯರು ಮೊದಲುಗೊಂಡು ಪ್ರತಿಯೊಬ್ಬರು ಕೂಡ ಪ್ರವಾದಿಸಬಹುದಾಗಿದೆ. ಯಾವುದ್ರ ಪ್ರಕಾರವಾಗಿ ಅಂದರೆ,
it says in Acts two seventeen, I'll pour out my spirit on all mankind.
ಅಪೊಸ್ತಲರ ಕೃತ್ಯಗಳು ಎರಡು ಹದಿನೇಳರಲ್ಲಿ ವಾಕ್ಯ ಈ ರೀತಿ ಹೇಳುತ್ತೆ, ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು ಅಂತ.
Turn to that verse.
ಆ ವಚನಕ್ಕೆ ತಿರುಗಿಸ್ಕೊಳ್ರಿ.
Acts chapter two and verse seventeen.
ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಹದಿನೇಳನೇ ವಚನ.
In the last days, I will pour out my spirit on all mankind.
ಕಡೆಯ ದಿನಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು.
And your sons and your daughters will prophesy. Your teenage sons and daughters will prophesy.
ನಿಮ್ಮ ಕುಮಾರರು ಕುಮಾರ್ತೆಯರು ಪ್ರವಾದಿಸುವರು, ಇದಲ್ಲದೆ ನಿಮ್ಮ ಯೌವನಸ್ಥರಿಗೆ ದರ್ಶನಗಳಾಗುವವು ಎಂಬುದಾಗಿ ಅಲ್ಲಿದೆ.
So, that means God's not going to pour out His Spirit on the dogs and the cats. But there are no dogs and cats in this meeting.
ಅದರ ಅರ್ಥ ದೇವರು ತನ್ನ ಆತ್ಮವನ್ನು ನಾಯಿಗಳ ಮೇಲೆ ಬೆಕ್ಕುಗಳ ಮೇಲೆ ಸುರಿಸೋದಿಲ್ಲ. ಈ ಕೂಟದಲ್ಲಿ ನಾಯಿಗಳು ಬೆಕ್ಕುಗಳು ಕುಳಿತಿಲ್ಲ.
All mankind. Do you belong to all mankind? My brother, sister, it's for you.
ಇಲ್ಲಿ ಹೇಳುತ್ತೆ ಎಲ್ಲ ಮನುಷ್ಯರ ಮೇಲೆ ಅಂತ. ನೀವು ಮನುಷ್ಯರಿಗೆ ಸಂಬಂಧಪಡ್ತೀರಾ? ಪ್ರಿಯ ಸಹೋದರ ಮತ್ತು ಸಹೋದರಿ, ಈ ವಾಕ್ಯ ನಿಮಗಾಗಿದೆ.
The promise is unto you. Later on, Peter said, it's for you.
ಆ ವಾಗ್ದಾನಗಳು ನಿಮಗಾಗಿದೆ. ಪೇತ್ರನು ನಂತರದಲ್ಲಿ ಹೇಳ್ತಾನೆ, ಇದು ನಿಮಗಾಗಿ ಅಂತ.
You can prophesy.
ನೀವು ಪ್ರವಾದಿಸಬಹುದಾಗಿದೆ.
You say, no, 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 it won't happen. Then according to your faith, it be unto you. It will not happen in your case.
ನೀವು ಅನ್ಕೋಬಹುದು, ಇಲ್ಲ ಇಲ್ಲ ನನಗೆ ಆಗೋಲ್ಲ ಅಂತ. ನೀವು ನಿಮ್ಮ ಪ್ರಕರಣದ ಪ್ರಕಾರ ನಿಮಗೆ ನಂಬಿಕೆ ಇಲ್ಲದ್ರಿಂದ ಇದು ಆಗೋದಿಲ್ಲ.
But if you'll take God's word as it says,
ಇಲ್ಲಿ ದೇವ್ರ ವಾಕ್ಯ ಹೇಳೋ ಪ್ರಕಾರ ನೀವು ತೆಗೆದುಕೊಳ್ಳೋದಾದ್ರೆ,
God, I want, I won't, don't, I'm not called to be a prophet, but I can prophesy.
ದೇವರೇ ನಾನು ಪ್ರವಾದಿ ಅಂತ ಕರ್ಸ್ಕೊಳ್ಳೋಕೆ ಇಷ್ಟ ಇಲ್ಲ, ನಾನು ಪ್ರವಾದಿಸಲು ಇಷ್ಟಪಡ್ತೇನೆ ಅಂತ ದೇವರಿಗೆ ಹೇಳುವಾಗ
I can bless people with the words I speak.
ನಾನು ಮಾತನಾಡುವಂಥ ಮಾತಿನಿಂದ ಇತರರನ್ನ ಆಶೀರ್ವದಿಸಬೇಕು ಸ್ವಾಮಿ.
And it also says, it's repeated in First Corinthians fourteen.
ಒಂದು ಕೊರಿಂಥ ಹದಿನಾಲ್ಕರಲ್ಲಿ ಇದು ಮತ್ತೊಮ್ಮೆ ಹೇಳಲ್ಪಟ್ಟಿದೆ.
Listen to this word.
ಈ ವಾಕ್ಯವನ್ನು ಕೇಳಿಸ್ಕೊಳ್ರಿ.
Verse thirty-one, First Corinthians fourteen thirty-one is telling in a church,
ಒಂದು ಕೊರಿಂಥ ಹದಿನಾಲ್ಕು ಮೂವತ್ತೊಂದು ಇಲ್ಲಿ ಸಭೆಗೆ ಈ ಮಾತನ್ನ ಅಥವಾ ವಾಕ್ಯವನ್ನ ಹೇಳಲಾಗ್ತಾ ಇದೆ.
you can all prophesy.
ನೀವೆಲ್ಲರೂ ಪ್ರವಾದಿಸಬಹುದು.
You don't need a clearer word than that in Scripture.
ವಾಕ್ಯದಲ್ಲಿ ಇದಕ್ಕಿಂತ ಸ್ಪಷ್ಟ ವಚನ ನಿಮಗೆ ಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ.
You can all prophesy one by one.
ನೀವೆಲ್ಲರೂ ಒಬ್ಬೊಬ್ಬರಾಗಿ ಪ್ರವಾದಿಸಬಹುದು.
Because some of our elder brothers have got a brethren type of background,
ಯಾಕಂದರೆ ನಮ್ಮಲ್ಲಿನ ಕೆಲವು ಸಭಾ ಹಿರಿಯರು ಬ್ರದರನ್ ರೀತಿಯ ಹಿನ್ನೆಲೆಯಿಂದ ಬಂದಿರಬಹುದಾಗಿದೆ.
they have stifled the voices of the sisters in our assemblies for many years.
ಅನೇಕ ವರ್ಷಗಳ ಕಾಲ ನಮ್ಮ ಸಭೆಯಲ್ಲಿನ ಆ ಒಂದು ಸಹೋದರಿಯರ ಸ್ವರವನ್ನು ನಿಲ್ಲಿಸ್ಬಿಟ್ಟಿದ್ರು, ಅಂದರೆ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ.
I've always been against it.
ನಾನು ಯಾವಾಗಲೂ ಅದರ ವಿರುದ್ಧವಾಗಿದ್ದೆ.
But what can I do?
ನಾನೇನು ಮಾಡಲಿ ಹಾಗಾದರೆ?
I'm faced up with a massive number of elder brothers who will never allow their sisters to say anything
ನಮ್ಮ ಸಭೆಯಲ್ಲಿನ ಹಿರಿಯರು ಅನೇಕ ಸಂಖ್ಯೆಯಲ್ಲಿ ಸಹೋದರಿಯರನ್ನ ಮಾತನಾಡಲು ಅನುಮತಿಸ್ತಿರ್ಲಿಲ್ಲ. ನಾನು ಅದನ್ನು ನೋಡಿದ್ದೀನಿ.
except get up and say amen.
ಎದ್ದು ಆಮೇನ್ ಅಂತ ಹೇಳೋಕ್ಕೆ ಮಾತ್ರ ಅವಕಾಶ ಇರ್ತಾ ಇತ್ತಲ್ಲಿ.
When the Bible says they should prophesy,
ಸತ್ಯವೇದ ಹೇಳುವಾಗ ನೀವು ಪ್ರವಾದಿಸಬೇಕು ಅಂತ
well, you are answerable before God
ನೀವೆಲ್ಲರೂ ಕೂಡ ದೇವರಿಗೆ ಉತ್ತರ ಕೊಡುವವರಾಗಿರ್ತೀರಿ.
for hindering God's word and God's work in your church.
ದೇವರ ವಾಕ್ಯವನ್ನ ಮತ್ತು ದೇವರ ಕಾರ್ಯವನ್ನ ನೀವು ಅಡ್ಡಿ ಮಾಡ್ತಾ ಇದ್ದೀರಿ ನಿಮ್ಮ ಸಭೆಗಳಲ್ಲಿ ಅಂತ ಹೇಳಿದೆ.
And I believe that's the reason why many of our younger sisters are suffering.
ನಾನು ನಂಬ್ತೀನಿ ಅದಕ್ಕಾಗಿ ನಮ್ಮಲ್ಲಿನ ಅನೇಕ ಯೌವನಸ್ಥ ಸಹೋದರಿಯರು ಬಾಧೆ ಪಡ್ತಾ ಇದ್ದಾರೆ ಅಥವಾ ಕಷ್ಟಪಡ್ತಾ ಇದ್ದಾರೆ ಅಂತ.
Because the elder brothers have stifled the older sisters from prophesying for many years.
ಯಾಕಂದರೆ ಹಿರಿಯರು ಅನೇಕ ವರ್ಷಗಳಿಂದ ಹಿರಿಯ ಸಹೋದರಿಯರನ್ನ ಪ್ರವಾದಿಸುವುದಕ್ಕೆ ಅನುಮತಿಸಿಲ್ಲ ಅಥವಾ ಬಿಟ್ಟಿಲ್ಲ. ಅದಕ್ಕಾಗಿ
And you keep a person quiet for years and then you suddenly try to open their mouth, you can't do it.
ನೀವು ಅನೇಕ ವರ್ಷಗಳ ಕಾಲ ಒಬ್ಬ ವ್ಯಕ್ತಿಯನ್ನು ಮೌನವಾಗಿರಿಸಿ ತಕ್ಷಣಕ್ಕೆ ಅವರ ಬಾಯನ್ನು ತೆರೆಸುವಂಥ ಪ್ರಯತ್ನ ಮಾಡಿದರೆ ಅದು ಆಗಲ್ಲ. ಅದು
My dear brothers, get rid of your brethren theology.
ನನ್ನ ಪ್ರಿಯ ಸಹೋದರರೇ, ನಿಮ್ಮ ಬ್ರದರನ್ ರೀತಿಯ ವಿಧಗಳಿಂದ ಹೊರಗೆ ಬನ್ನಿರಿ, ವಾಕ್ಯಕ್ಕೆ ಬನ್ನಿರಿ,
Come to the scriptures. Read the scriptures. We got traditions which are totally unscriptural.
ವಾಕ್ಯವನ್ನು ಓದ್ರಿ. ಆ ಒಂದು ಸಂಪ್ರದಾಯಗಳನ್ನು ನೀವೇನು ಹೇಳ್ತಾ ಇದ್ದೀರಲ್ಲ ಅದೆಲ್ಲ ವಾಕ್ಯಗಳಲ್ಲಿ ಹೇಳಲ್ಪಟ್ಟಿಲ್ಲ.
Our brothers and sisters must prophesy.
ನಮ್ಮ ಪ್ರಿಯ ಸಹೋದರ ಮತ್ತು ಸಹೋದರಿಯರು ಪ್ರವಾದಿಸುವವರಾಗಿರಬೇಕು.
They are not prophets, they are not elders, They are not called to teach, that's clear.
ಅವರು ಪ್ರವಾದಿಗಳಲ್ಲ, ಅವರು ಹಿರಿಯರಲ್ಲ ಮತ್ತು ಬೋಧನೆ ಮಾಡಲು ಕರೆದಿಲ್ಲ, ಅದು ಸ್ಪಷ್ಟವಾಗಿದೆ.
But they must be encouraged to prophesy.
ಅವರೆಲ್ಲರೂ ಪ್ರೋತ್ಸಾಹಿಸಲ್ಪಡಬೇಕು ಪ್ರವಾದಿಸುವುದಕ್ಕಾಗಿ.
Young brothers, young sisters, older brothers, older sisters must prophesy.
ಯೌವನಸ್ಥ ಸಹೋದರ ಸಹೋದರಿ, ಹಿರಿಯ ಸಹೋದರ ಮತ್ತು ಸಹೋದರಿ ಎಲ್ಲರೂ ಪ್ರವಾದಿಸುವವರಾಗಿರಬೇಕು.
You need only two minutes.
ನಿಮಗೆ ಎರಡು ನಿಮಿಷಗಳ ಕಾಲಾವಕಾಶ ಮಾತ್ರ ಸಾಕು.
But you got to control your tongue.
ಆದರೆ ಅದಕ್ಕಿಂತ ಮೊದಲು ನೀವು ನಿಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಡಬೇಕು.
If you don't do that,
ನೀವು ಅದನ್ನು ಮಾಡಲಿಲ್ಲ ಅಂದರೆ ನಿಮಗೆ ಬೇರೆ ಏನೂ ಮಾಡಲಿಕ್ಕಾಗಲ್ಲ.
you can't. See what the Lord told Jeremiah in chapter fifteen of Jeremiah.
ಕರ್ತನು ಯೆರೆಮೀಯ ಹದಿನೈದರಲ್ಲಿ ಏನು ಹೇಳಿದರು ಅದನ್ನು ನೋಡ್ರಿ.
Jeremiah chapter fifteen
ಯೆರೆಮೀಯ ಹದಿನೈದನೇ ಅಧ್ಯಾಯ
and verse nineteen.
ಹತ್ತೊಂಬತ್ತನೇ ವಚನ.
The same Spirit that rested on Jeremiah
ಯೆರೆಮೀಯನಲ್ಲಿ ನೆಲೆಸಿದ್ದ ಅದೇ ಆತ್ಮನು
is the Spirit that in the new covenant God has poured upon all mankind.
ದೇವರು ಅದೇ ಹೊಸ ಒಡಂಬಡಿಕೆಯ ಆತ್ಮವನ್ನು ಎಲ್ಲ ಮನುಷ್ಯರ ಮೇಲೆ ಸುರಿಸಿದ್ದಾನೆ.
What did God tell Jeremiah?
ದೇವರು ಯೆರೆಮೀಯನಿಗೆ ಏನಂತ ಹೇಳಿದರು?
You can't be my mouthpiece or my spokesman easily. Verse nineteen,
ಹತ್ತೊಂಬತ್ತನೇ ವಚನ, ನೀನು ನನ್ನ ಬಾಯಿಯಾಗಲಿ ಅಥವಾ ನನ್ನ ಮಾತನ್ನು ಹೇಳುವವನಾಗಿರಲಿ ಆಗಿರುವುದಿಲ್ಲ.
if you return and stand before me,
ನೀನು ಹಿಂತಿರುಗಿ ನನ್ನ ಎದುರುಗಡೆ ನಿಂತಲ್ಲಿ
I tell you, if you want to prophesy, you got to learn to stand before God all the time.
ನೀನು ಪ್ರವಾದಿಸುವುದನ್ನು ಕಲಿಬೇಕು ಅಂತ ಆದರೆ ದೇವರ ಎದುರುಗಡೆ ಯಾವಾಗಲೂ ನಿಲ್ಲುವಂಥದ್ದನ್ನು ಮೊದಲು ಕಲಿಬೇಕು ಎಂಬುದಾಗಿ ಅಲ್ಲಿ ಹೇಳತ್ತೆ.
All the time. When you speak to your wife at home, remember Jesus is there, listening to what you're saying.
ನಿಮ್ಮ ಹೆಂಡತಿಯೊಟ್ಟಿಗೆ ನೀವು ಮಾತನಾಡುವಂಥ ವಿಷಯ ಬಂದಾಗ ಯೋಚಿಸ್ರಿ, ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ, ನೀವು ಮಾತನಾಡುವಂಥದ್ದನ್ನು ಕೇಳಿಸ್ಕೊಳ್ತಿದ್ದಾರೆ ಅಂತ.
When you speak to your husband at home, remember Jesus is there, listening to what you're saying.
ನಿಮ್ಮ ಗಂಡನೊಟ್ಟಿಗೆ ನೀವು ಮಾತನಾಡುವಂಥ ವಿಷಯ ಬಂದಾಗ ನೆನೆಸ್ಕೊಳ್ರಿ, ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ, ನೀವು ಮಾತನಾಡುವಂಥದ್ದನ್ನು ಕೇಳಿಸ್ಕೊಳ್ತಾ ಇದ್ದಾರೆ ಅಂತ.
You are so careful in the way you speak to your husband or wife. If a brother is standing there,
ಅಲ್ಲಿ ಒಬ್ಬ ಸಹೋದರ ನಿಂತ್ಕೊಂಡಿದ್ದಾನೆ ಅಂದರೆ ಗಂಡ ಮತ್ತು ಹೆಂಡತಿಯರು ಮಾತನಾಡುವಂಥ ವಿಷಯದಲ್ಲಿ ಬಹಳ ಜಾಗರೂಕರಾಗಿರ್ತೀರಿ.
why can't you be more careful when Jesus is standing there?
ಯೇಸು ಸ್ವಾಮಿಯಲ್ಲಿ ನಿಂತುಕೊಂಡಿರುವಾಗ ನೀವು ಹೆಚ್ಚು ಇನ್ನೂ ಜಾಗರೂಕರಾಗಿ ಯಾಕೆ ಇರಬಾರ್ದು? ನೀವು
You, the Lord says, you got to stand before me if you want to be my spokesman.
ನೀನು ನನ್ನ ಮಾತುಗಾರನು ಆಗಬೇಕು ಅಂತ ಅಂದರೆ ನೀನು ನನ್ನ ಎದುರುಗಡೆ ನಿಲ್ಲಬೇಕು ಅಂತ ದೇವ್ರು ಹೇಳ್ತಾರಲ್ಲಿ.
Develop the habit of standing before Jesus.
ಯೇಸುವಿನ ಎದುರುಗಡೆ ನಿಲ್ಲುವಂಥ ಹವ್ಯಾಸವನ್ನು ಯಾವಾಗಲೂ ರೂಢಿ ಮಾಡಿಕೊಳ್ಳ್ರಿ.
When you correct your children, remember Jesus is there.
ನಿಮ್ಮ ಮಕ್ಕಳನ್ನು ತಿದ್ದುವಂಥ ವಿಷಯ ಬಂದಾಗ ನೆನಪು ಮಾಡಿಕೊಳ್ಳ್ರಿ, ಅಲ್ಲಿ ಯೇಸು ಸ್ವಾಮಿ ಇದ್ದಾರೆ ಅಂತ.
Should we correct our children? Yes, but in the presence of Jesus.
ನಮ್ಮ ಮಕ್ಕಳನ್ನು ತಿದ್ದಬೇಕಾ? ಖಂಡಿತ, ಆದರೆ ಯೇಸುವಿನ ಸಮ್ಮುಖದಲ್ಲಿ.
Everything must be done in the presence of the Lord.
ಪ್ರತಿಯೊಂದು ಕೂಡ ಯೇಸುವಿನ ಸಮ್ಮುಖದಲ್ಲಿಯೇ ನಡೆಯಬೇಕು.
I tell you, we'll have a lot of spiritual people in our church if you just practice this one thing Lord, I want to do everything in your presence.
ಯೇಸುವೇ, ನಾನು ಪ್ರತಿಯೊಂದನ್ನು ನಿಮ್ಮ ಸಮ್ಮುಖದಲ್ಲಿಯೇ ಮಾಡಬೇಕು ಎಂದು ಹೇಳುವುದನ್ನು ಅಭ್ಯಾಸ ನೀವು ಮಾಡಿಕೊಂಡಿದ್ದೇ ಆದಲ್ಲಿ ಸಭೆಯಲ್ಲಿ ಎಷ್ಟೋ ಜನ ನೀವು ಆತ್ಮಿಕರಾಗಿ ಹೊರಹೊಮ್ಮುತ್ತೀರಿ.
You will stand before me, and the next thing you got to do
ನೀವು ನನ್ನ ಎದುರುಗಡೆ ನಿಲ್ಲಬೇಕು. ನಂತರ ನೀವು ಮಾಡುವಂಥದ್ದೇನಪ್ಪ ಅಂತಂದರೆ,
is you got to get rid of all the worthless things from your conversation.
ನಿಮ್ಮ ಮಾತುಕತೆಯಲ್ಲಿ ಇರುವಂಥ ಎಲ್ಲ ಒಂದು ನೀಚಕರವಾದದ್ದನ್ನು ತೆಗೆಯಬೇಕು.
You know, like when they collect gold from these gold mines and they dig it all up,
ಆ ಒಂದು ಬಂಗಾರದ ಭೂಮಿಯಿಂದ ಆ ಆಳಕ್ಕೆ ತೋಡಿ ಬಂಗಾರವನ್ನು ತೆಗೆದುಕೊಳ್ಳುವಾಗ
the gold is mixed with mud, tin, other alloys,
ಬಂಗಾರವು ಮಣ್ಣಿನಿಂದ ಮತ್ತು ಬೇರೆ ಬೇರೆ ಕಣಗಳಿಂದ ತುಂಬಿಕೊಂಡಿರುತ್ತೆ ಹೊರಗೆ ಬರುವಾಗ.
and they wash off all the dirt and they put it in the fire and get rid of all the other alloys till they get only the gold.
ಆಗ ಆ ಮಣ್ಣನ್ನು ಅದರಿಂದ ತೆಗೆದು ಸ್ವಚ್ಛಗೊಳಿಸಿ ನಂತರ ಅದನ್ನು ಬೆಂಕಿಯಲ್ಲಿ ಪುಟಕ್ಕೆ ಹಾಕುವಾಗ ಅದು ಶುದ್ಧ ಬಂಗಾರವಾಗಿ ಹೊರಹೊಮ್ಮುತ್ತದೆ.
Because that's what they're after. And the Lord says, when you are like, when you're after it like that in your speech,
ಅದು ಯಾಕೆ ಹಾಗೆ ಆಗತ್ತಪ್ಪ ಅಂದರೆ ಅವರು ಅದರ ಹಿಂದೆನೇ ಬಿದ್ದಿರ್ತಾರೆ, ಅದಕ್ಕಾಗಿ ಅದು ಆ ರೀತಿಯಾಗತ್ತೆ. ನೀವು ಕೂಡ ಮಾತಿನ ವಿಷಯದಲ್ಲಿ ಜಾಗರೂಕರಾಗಿರುವಾಗ ಮತ್ತು ಅದರ ಹಿಂದೆ ಇರುವಾಗ
you get rid of all the mud, you get rid of all the alloys, and you're going to have only the gold in your speech.
ಆಗ ನೀವು ಎಲ್ಲ ಮಣ್ಣಿನಿಂದ ಹೊರಗೆ ಬರ್ತೀರಿ ಮತ್ತು ನೀಚಕರ ವಿಷಯಗಳಿಂದ ಹೊರಗೆ ಬರ್ತೀರಿ. ಆಗ ನಿಮ್ಮ ಮಾತು ಬಂಗಾರವಾಗಿ ಹೊರಹೊಮ್ಮುತ್ತದೆ.
You take forth the precious in your conversation and get rid of all those other worthless things. What will happen?
ನೀವು ನಿಮ್ಮ ಮಾತಿನಲ್ಲಿ ಅಮೂಲ್ಯವಾದದ್ದನ್ನು ಮಾತ್ರ ತೆಗೆದುಕೊಂಡು ನೀಚಕರ ಮತ್ತು ಪ್ರಯೋಜನಕ್ಕೆ ಬಾರದಂಥವುಗಳನ್ನು ತೆಗೆದುಹಾಕಿದರೆ ಏನಾಗತ್ತೆ?
You will become my mouthpiece.
ನೀವು ಆಗ ನನ್ನ ಬಾಯಿಗಳಾಗುತ್ತೀರಿ ಅಂತ ದೇವರು ಹೇಳುತ್ತಾರೆ.
You will become my spokesman.
ನೀವು ನನ್ನ ಮಾತುಗಳನ್ನು ಆಡುವಂಥ ನನ್ನ ಬಾಯಿ ಆಗ್ತೀರಿ.
I will speak through your mouth,
ನಾನು ನಿಮ್ಮ ಬಾಯಿಯ ಮುಖಾಂತರ ಮಾತನಾಡುತ್ತೇನೆ.
and you will never go to them. They will turn to you.
ನೀವು ಅವರ ಬಳಿಗೆ ಹೋಗೋದಿಲ್ಲ, ಅವರೇ ನಿಮ್ಮ ಬಳಿಗೆ ಹಿಂತಿರುಗುತ್ತಾರೆ.
Jeremiah, God told Jeremiah, you don't have to worry.
ದೇವರು ಯೆರೆಮೀಯನಿಗೆ ಹೇಳಿದರು, ನೀನು ಚಿಂತೆಗೀಡಾಗೋ ಅವಶ್ಯಕತೆ ಇಲ್ಲ.
I tell you,
ನಾನು ನಿನಗೆ ಹೇಳಕ್ಕೆ ಇಷ್ಟಪಡ್ತೀನಿ,
if you become a man or a woman with whose mouth God is,
ನೀವು ದೇವರ ಬಾಯಿಯುಳ್ಳಂಥ ಪುರುಷ ಮತ್ತು ಸ್ತ್ರೀ ಆಗೋದಾದರೆ
people will come to you to listen to that word.
ಜನರು ಆ ಮಾತನ್ನು ಕೇಳಿಸಿಕೊಳ್ಳಲು ನಿಮ್ಮ ಬಳಿಗೆ ಅವರಾಗೆ ಬರ್ತಾರೆ.
Why is it people don't come to your church?
ಯಾಕೆ ಜನರು ನಿಮ್ಮ ಸಭೆಗಳಿಗೆ ಬರ್ತಾ ಇಲ್ಲ?
Oh, nobody's coming. Maybe you got nothing to say.
ನೀವು ಅನ್ಕೊಂತೀರಿ, ಓ ಯಾರೂ ಬರ್ತಾ ಇಲ್ಲ ಅಂತ. ಯಾಕೆಂದರೆ ನಿಮಗೆ ಹೇಳಲಿಕ್ಕೇನೂ ಇರೋಲ್ಲ.
Why should they come?
ಯಾಕೆ ಬರಬೇಕು?
Why should they come to hear a man speaking? The world is full of men speaking.
ಮನುಷ್ಯರು ಮಾತನಾಡುವಂಥದ್ದನ್ನು ಕೇಳಿಸ್ಕೊಳ್ಳೋಕೆ ಯಾಕೆ ಬರಬೇಕು? ಲೋಕದ ಪೂರ್ತಿ ಮನುಷ್ಯರು ಮಾತನಾಡೋದೇ ಇದೆ.
They want to hear God speaking.
ದೇವರು ಮಾತನಾಡುವಂಥದ್ದನ್ನು ಕೇಳಿಸಿಕೊಳ್ಳೋಕ್ಕೆ ಜನರು ಬರಬೇಕು.
Don't blame people.
ಜನರನ್ನು ದೂಷಿಸಬೇಡ್ರಿ.
There are a lot of people in this country who want to hear God.
ಇಡೀ ದೇಶದಲ್ಲಿರುವಂಥ ಜನರು ದೇವರಿಂದ ಕೇಳಿಸಿಕೊಳ್ಳಲು ಬಯಸುತ್ತಾರೆ.
But they want to come to, they don't want to come here hear you,
ನಿಮ್ಮಿಂದ ಕೇಳಿಸಿಕೊಳ್ಳಲು ಅವರು ಬರೋದಿಲ್ಲ.
because they've come and heard you a few times and there's just another man giving his opinion.
ಅವರು ಬಂದು ನಿಮ್ಮಿಂದ ಕೆಲವು ಸಮಯ ಕೇಳಿರಬಹುದು, ಆದರೆ ಅದು ಅವರಿಗೆ ಯಾವ ಥರ ಅನ್ಸಿರತ್ತಪ್ಪ ಅಂದರೆ ಅದು ಮತ್ತೊಬ್ಬ ಮನುಷ್ಯನು ಕೊಡುತ್ತಿರುವಂಥ ಮತ್ತೊಂದು ಅಭಿಪ್ರಾಯ ಅಂತ ಅನ್ನಿಸಿರತ್ತೆ.
And why is it? Because you're not careful with your speech.
ಯಾಕದು? ಯಾಕಂದರೆ ನೀವು ನಿಮ್ಮ ಮಾತಿನ ವಿಷಯದಲ್ಲಿ ಜಾಗರೂಕರಾಗಿರೋದಿಲ್ಲ. ಅದಕ್ಕಾಗಿ ನೀವು ನಿಮ್ಮ ನಾಲಿಗೆಯ ವಿಷಯದಲ್ಲಿ ಜಾಗರೂಕರಾಗಿರುವುದಿಲ್ಲ.
You're not careful with your tongue. I know times where I believe in history, God has used sisters because he couldn't find brothers.
ನಾನು ಇತಿಹಾಸವನ್ನು ನೋಡುವಾಗ ದೇವರು ಸಹೋದರರನ್ನು ಕಂಡುಕೊಳ್ಳದೆ ಆಗದೇ ಇರುವಾಗ ಸಹೋದರಿಯರನ್ನು ಉಪಯೋಗಿಸಿಕೊಂಡಿದ್ದಾರೆ.
In the Old Testament, he used Deborah as a prophetess because he couldn't find any man. She was a judge.
ಹಳೆ ಒಡಂಬಡಿಕೆಯಲ್ಲಿ ದೇವರು ದೆಬೋರಳನ್ನು ಉಪಯೋಗಿಸಿದರು. ಆಕೆಯು ನ್ಯಾಯಾಧಿಪತಿಯಾಗಿದ್ದಳು.
It's a shame on the women, on the men of Israel, that God could not find one man in Deborah's time.
ಇಸ್ರೇಲ್ನಲ್ಲಿ ದೆಬೋರಳ ಸಮಯದಲ್ಲಿ ದೇವರು ಒಬ್ಬನೇ ಒಬ್ಬ ಮನುಷ್ಯನನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಅದು ನಿಜವಾಗಲೂ ನಾಚಿಕೆಕರ ಸಂಗತಿ.
When God wanted to reveal the truths about the way of the cross
ದೇವರು ಶಿಲುಬೆಯ ಮಾರ್ಗದ ಬಗ್ಗೆ ಸತ್ಯವನ್ನು ಪ್ರಕಟಪಡಿಸಲು ಬಯಸಿದಾಗ
in past centuries, do you know he used women like Madame Guyon, Jessie Penn Lewis,
ಹಿಂದಿನ ಶತಮಾನಗಳಲ್ಲಿ ದೇವರು ಸ್ತ್ರೀಯರನ್ನು ಅಂದರೆ ಮೇಡಮ್ ಗಿಯೋ ಅನ್ನುವಂಥವ್ರನ್ನ ಮತ್ತೆ ಜೆಸಿಪೆನ್ ಲೂಯಿಸ್ ಎನ್ನುವಂಥವ್ರನ್ನ ಉಪಯೋಗಿಸಿದರು.
because he couldn't find a man.
ಯಾಕಂದರೆ ದೇವರು ಪುರುಷನನ್ನು ಕಂಡುಕೊಳ್ಳಲಾಗಲಿಲ್ಲ ಅಲ್ಲಿ.
And when he can't find a man, he will find a woman.
ಯಾವಾಗ ದೇವರು ಒಬ್ಬ ಪುರುಷನನ್ನು ಕಂಡುಕೊಳ್ಳಲು ಸಾಧ್ಯವಾಗದಿರುವಾಗ ಸ್ತ್ರೀಯನ್ನು ಕಂಡುಕೊಂಡರು ದೇವರು.
And I tell you, if Madame Guyon came to our church, I would let her speak more than many, many, many brothers or elder brothers. She'd have something to say.
ನಾನು ನಿಮಗೆ ಹೇಳುತ್ತೇನೆ, ಮೇಡಮ್ ಗಿಯೋನ್ ರವರು ನಮ್ಮ ಸಭೆಗೆ ಬಂದಿದ್ರೆ ಅನೇಕನೇಕ ಸಹೋದರರಿಗಿಂತ, ಸಭಾ ಹಿರಿಯರಿಗಿಂತ ಅವರಿಗೆ ಹೆಚ್ಚಾಗಿ ನಾನು ಮಾತನಾಡಲು ಅವಕಾಶ ಮಾಡಿಕೊಡ್ತಿದ್ದೆ. ಯಾಕಂದರೆ ಅವರ ಬಳಿ ಏನಾದರೂ ಹೇಳುವ ವಿಷಯ ಇರುತ್ತಿತ್ತು.
If Jessie Penn Lewis came to our church, I would let her speak because she has got something to say,
ಜೆಸುಪಿನ್ ಲೂಯಿಸ್ ಅವರು ಏನಾದರೂ ನಮ್ಮ ಸಭೆಗೆ ಬಂದಿದ್ದರೆ ಅವ್ರನ್ನೂ ಕೂಡ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೆ. ಯಾಕಂದರೆ ಅವ್ರಿಗೂ ಕೂಡ ಏನೋ ಒಂದು ಇತ್ತು ಮಾತನಾಡಲು.
which is um, ten times more edifying than what a lot of brothers have to say, who waste people's time.
ಇತರರ ಸಮಯವನ್ನು ವ್ಯರ್ಥ ಮಾಡುವಂಥ ಅನೇಕ ಸಹೋದರರಿಗಿಂತ ಅವರು ಹತ್ತು ಪಟ್ಟು ಭಕ್ತಿ ವೃದ್ಧಿ ಮಾಡುವಂಥವರಾಗಿದ್ದರು.
Why do they waste people's time? Because they not careful with their mouth?
ಅವರು ಯಾಕೆ ಜನರ ಸಮಯವನ್ನು ವ್ಯರ್ಥ ಮಾಡ್ತಾರೆ? ಯಾಕೆಂದರೆ ಅವರು ತಮ್ಮ ಮಾತಿನ ವಿಷಯವಾಗಿ ಜಾಗರೂಕರಾಗಿಲ್ಲ.
They don't stand before God.
ಅವರು ದೇವರ ಎದುರುಗಡೆ ನಿಲ್ಲಕ್ಕೆ ಇಷ್ಟಪಡಲ್ಲ.
They imagine they're going to stand before God when they stand in the pulpit. Rubbish.
ಅವರು ದೇವರ ಎದುರುಗಡೆ ನಿಲ್ಲಕ್ಕೆ ಇಷ್ಟಪಡಲ್ಲ ಅಂತಂದರೆ ವೇದಿಕೆ ಮೇಲೆ ಬಂದು ನಿಲ್ತಾರೆ ಅಂದರೆ ಅದು ನಿಜವಾಗ್ಲೂ ಅಸಹ್ಯನೇ ಸರಿ.
You got to stand before God twenty-four hours a day if you want God to stand with you when you stand in the pulpit.
ನೀವು ವೇದಿಕೆ ಮೇಲೆ ನಿಂತಾಗ ದೇವರು ನಿಮ್ಮೊಟ್ಟಿಗೆ ನಿಲ್ಲಬೇಕಂದಲ್ಲಿ ನೀವು ದಿನದ ಇಪ್ಪತ್ನಾಲ್ಕು ಗಂಟೆ ದೇವರ ಮುಂದೆ ನಿಲ್ಲುವವರಾಗಿರಬೇಕು.
God will not be with your mouth in the pulpit if you don't stand before God twenty-four hours a day, seven days a week. Let me tell you that.
ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ದೇವರೊಟ್ಟಿಗೆ ದೇವರ ಮುಂದೆ ದಿನದ ಇಪ್ಪತ್ನಾಲ್ಕು ಗಂಟೆ ವಾರದ ಏಳು ದಿನ ನಿಲ್ಲಿಲ್ಲ ಅಂದರೆ ದೇವರು ನೀವು ನಿಲ್ಲುವಂಥ ವೇದಿಕೆಯಲ್ಲಿ ನಿಮ್ಮ ಬಾಯಿ ಆಗಿರುವುದಿಲ್ಲ.
Any brother, any sister.
ಯಾವುದೇ ಸಹೋದರ ಮತ್ತು ಯಾವುದೇ ಸಹೋದರಿ,
And I want to encourage all of you brothers and sisters, wherever you are,
ನೀವು ಎಲ್ಲೇ ಇದ್ದರೂ ಪ್ರಿಯ ಸಹೋದರ ಸಹೋದರಿಯರೇ, ನಾನು ನಿಮಗೆ ಪ್ರೋತ್ಸಾಹ ಪಡಿಸೋದು ಏನಪ್ಪ ಅಂದರೆ
really seek to prophesy.
ಪ್ರವಾದಿಸುವಂಥದ್ದನ್ನು ಆಶಿಸಿರಿ ಮತ್ತು ಅದನ್ನು ಹುಡುಕಿರಿ.
And if your elder brother is a brethren type of man who won't allow you to prophesy in the church, forget it.
ನಿಮ್ಮ ಸಭಾ ಹಿರಿಯನು ಬ್ರದರನ್ ರೀತಿಯ ಸಭೆಯವನಾಗಿದ್ದರೆ ನಿಮಗೆ ಮಾತನಾಡಲು ಅವಕಾಶ ಕೊಡ್ತಾ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡ್ರಿ,
Don't do it. Submit to him. Let him live in his blindness.
ಅದನ್ನು ಮಾಡಬೇಡ್ರಿ. ಆತನಿಗೆ ಅಧೀನರಾಗ್ರಿ, ಆತನು ಹಾಗೆ ಕುರುಡುತನದಿಂದ ಜೀವಿಸಲಿ.
Let him be the blind elder brother he is. You visit different homes and bless people in the home, sister.
ಸಹೋದರಿಯರೇ, ಆತನು ವಿವಿಧ ಮನೆಗಳಿಗೆ ಹೋಗಿ ಇತರ ಕುಟುಂಬಗಳನ್ನು ಆಶೀರ್ವದಿಸುವಂಥ ಕುರುಡು ಸಭಾ ಹಿರಿಯನಾಗಿದ್ದರೂ ಹಾಗೆ ಬಿಟ್ಬಿಡಿ.
Don't limit God's word just because your elder brother is blind.
ನಿಮ್ಮ ಸಭಾ ಹಿರಿಯನು ಕುರುಡನಾಗಿರುವುದರಿಂದ ದೇವರ ವಾಕ್ಯವನ್ನ ಮಿತಿಗೊಳಿಸಬೇಡ್ರಿ.
You can be a sister who can prophesy according to Acts two seventeen.
ಅಪೊಸ್ತಲರ ಕೃತ್ಯಗಳು ಎರಡು ಹದಿನೇಳರ ಪ್ರಕಾರ ಸಹೋದರಿಯರೇ, ನೀವು ಪ್ರವಾದಿಸುವವರಾಗಿರ್ರಿ.
Don't listen to these old-fashioned people who sit with their traditions.
ಹಳೆಯ ವಿಷಯಗಳನ್ನಿಟ್ಕೊಂಡು ಸಂಪ್ರದಾಯವನ್ನು ಹಿಂಬಾಲಿಸುವಂಥ ಈ ಜನರ ಮಾತನ್ನು ನೀವು ಕೇಳಕ್ಕೆ ಹೋಗಬೇಡ್ರಿ.
You bless the sisters. If you can't bless all the brothers in your church, go and bless the sisters in different places.
ನಿಮ್ಮ ಸಭೆಯಲ್ಲಿರುವಂಥ ಸಹೋದರರನ್ನು ನೀವು ಆಶೀರ್ವದಿಸಲು ಆಗ್ತಾ ಇಲ್ಲ ಅಂದರೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಇತರ ಸಹೋದರಿಯರನ್ನು ನೀವು ಆಶೀರ್ವದಿಸುವವರಾಗಿರ್ರಿ.
People come and visit your home, bless them with a two-minute word of prophecy.
ನಿಮ್ಮ ಮನೆಗೆ ನಿಮ್ಮನ್ನು ಸಂಧಿಸಲು ಯಾರಾದರೂ ಬಂದಾಗ ಅವರನ್ನು ಎರಡು ನಿಮಿಷದ ಅವಧಿಯಲ್ಲಿ ಪ್ರವಾದನ ಮಾತಿನಿಂದ ಅವರನ್ನು ಆಶೀರ್ವದಿಸಿರಿ.
God can use you and God can open doors for you no matter who tries to shut them.
ನಿಮ್ಮನ್ನು ಯಾರೇ ನಿಲ್ಲಿಸಲು ಪ್ರಯತ್ನಿಸಿದರೂ ಕೂಡ ದೇವರು ನಿಮಗಾಗಿ ಕದವನ್ನು ತೆರೆಯುತ್ತಾರೆ ಮತ್ತು ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳುತ್ತಾರೆ.
I really believe we need to get rid of this imbalance. It's a terrible imbalance.
ನಾವು ಈ ಒಂದು ಅಸಮತೋಲನವಾದಂಥ ಭಯಾನಕ ಅಸಮತೋಲನದಿಂದ ಹೊರಗೆ ಬರಬೇಕು.
I don't know how many people will take it seriously.
ಎಷ್ಟು ಜನ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ ನನಗೆ ಗೊತ್ತಿಲ್ಲ.
I've spoken on these things before, but Some people still continue with their imbalance.
ಈ ವಿಷಯದ ಕುರಿತಾಗಿ ನಾನು ಅನೇಕ ಸಲ ಮಾತನಾಡಿದ್ದೀನಿ, ಆದರೂ ಕೂಡ ಅನೇಕ ಜನರು ಈ ಅಸಮತೋಲನವನ್ನು ಇನ್ನೂ ಕೂಡ ನಡೆಸ್ತಾ ಇದ್ದಾರೆ.
That's why I want to show it to you from the Word.
ಅದಕ್ಕಾಗಿ ನಾನು ನಿಮಗೆ ವಚನದಿಂದ ತೋರಿಸಿ ಕೊಡ್ತಾ ಇದ್ದೀನಿ.
We are hindering God's work when we don't stand before Him.
ನಾವು ದೇವರ ಮುಂದೆ ನಿಲ್ಲದೆ ಇರುವ ಕಾರಣದಿಂದ ನಾವು ದೇವರ ಕಾರ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದೀವಿ ಅಥವಾ ಅದಕ್ಕೆ ತಡೆ ಒಡ್ತಾ ಇದ್ದೀವಿ.
And we don't, you know, the Lord once told the Pharisees, you won't enter the kingdom yourselves,
ಕರ್ತನು ಫರಿಸಾಯರಿಗೆ ಒಂದು ಬಾರಿ ಈ ರೀತಿಯಾಗಿ ಹೇಳಿದರು, ನಿಮಗೆ ನೀವೇ ದೇವರ ರಾಜ್ಯಕ್ಕೆ ಪ್ರವೇಶ ಹೊಂದಲು ಆಗೋದಿಲ್ಲ ಅಂತ,
and you won't let other people who want to enter, enter.
ನೀವು ಇತರರನ್ನು ಕೂಡ ದೇವರ ರಾಜ್ಯಕ್ಕೆ ಪ್ರವೇಶ ಹೊಂದುವಂತೆ ಬಿಡೋದಿಲ್ಲ ಅಂತ ದೇವರು ಹೇಳಿದರು.
That's what I sometimes feel about some brothers.
ಅದಕ್ಕಾಗಿ ನನಗೆ ಇತರರ ಸಹೋದರರ ಬಗ್ಗೆ ನನಗೆ ಈ ರೀತಿಯ ಭಾವನೆ ಮೂಡುತ್ತೆ.
You got nothing to say yourselves, and some sister who's wholehearted, you won't let her speak also. What type of Pharisee are you?
ನಿಮ್ಮ ಬಳಿ ಹೇಳಲು ಏನೂ ಉಳಿದಿರುವುದಿಲ್ಲ, ಆದರೆ ನಿಮ್ಮ ಸಭೆಯಲ್ಲಿ ಸಹೋದರಿ ಬಹಳ ಪೂರ್ಣ ಹೃದಯದಿಂದ ಇರ್ತಾರೆ, ಅವ್ರನ್ನೂ ಕೂಡ ನೀವು ಮಾತನಾಡಕ್ಕೆ ಬಿಡೋದಿಲ್ಲ. ಹೀಗಿದ್ದಾಗ ನೀವು ಎಂತಹ ಫರಿಸಾಯರಾಗಿರ್ತೀರಿ ಗೊತ್ತಾ?
You got nothing to say yourself. You bore everybody with for forty-five minutes with your message.
ನಿಮಗೆ ಹೇಳಲು ಏನೂ ಉಳಿದಿರುವುದಿಲ್ಲ. ನೀವು ಕೊಡುವಂಥ ನಲವತ್ತೈದು ನಿಮಿಷದ ಸಂದೇಶದಿಂದ ಅನೇಕರನ್ನ ಬೇಸರಪಡಿಸ್ತೀರಿ.
And some sister there may be more uh, spiritual, you won't let her speak.
ಕೆಲವು ಸಹೋದರಿಯರು ಬಹಳ ಆತ್ಮಿಕರಾಗಿರ್ತಾರೆ, ನೀವು ಅವರನ್ನು ಅನುಮತಿಸೋದಿಲ್ಲ ಮಾತನಾಡಲು.
Exactly like the Pharisees. You hinder them from, ent- you don't oh, enter the kingdom yourself, you won't let others enter the kingdom.
ಫರಿಸಾಯರ ರೀತಿಯಲ್ಲಿ ನೀವು ಇರ್ತೀರಿ, ಅವರು ಕೂಡ ದೇವರ ರಾಜ್ಯವನ್ನು ಪ್ರವೇಶ ಹೊಂದೋದಿಲ್ಲ, ಇತರರನ್ನು ಕೂಡ ದೇವರ ರಾಜ್ಯ ಪ್ರವೇಶಿಸಲು ಬಿಡೋದಿಲ್ಲ, ಅವರಿಗೂ ನೀವು ತಡೆ ಒಡ್ತೀರಿ. ನೀವು
We've got to get rid of this imbalance.
ನಾವು ಈ ಒಂದು ರೀತಿಯ ಅಸಮತೋಲನದಿಂದ ಹೊರಗೆ ಬರಬೇಕು.
Lot of loss has come to our churches because we think God only uses brothers.
ದೇವರು ಸಹೋದರರನ್ನ ಮಾತ್ರ ಉಪಯೋಗಿಸಿಕೊಳ್ಳುತ್ತಾನೆ ಎಂದು ಯೋಚಿಸುವ ಮುಖಾಂತರ ನಮ್ಮ ಸಭೆಗಳಿಗೆ ಬಹುದೊಡ್ಡ ನಷ್ಟವನ್ನು ನಾವು ತರುವವರಾಗಿರ್ತೇವೆ.
That is the biggest rubbish I've ever heard.
ನಾನು ಎಂದಿಗೂ ಕೇಳದೇ ಇದ್ದಂತಹ ಕಸ ಇದು.
It's all right for the Plymouth Brethren. Let them hold on to that teaching. It's not in Scripture.
Brethren ರೀತಿಯ ಸಭೆಗೆ ಇದು ಸರಿ, ಅದು ಅಲ್ಲಿ ಅವರು ಹೇಳುವಂಥದ್ದು ವಚನಗಳಲ್ಲಿ ಇರೋದಿಲ್ಲ.
Jesus had co-workers who were women. Paul had co-workers who were women.
ಯೇಸು ಸ್ವಾಮಿ ಜೊತೆಲಿದ್ದಂಥ ಜೊತೆ ಕೆಲಸಗಾರರು ಸ್ತ್ರೀಯರಾಗಿದ್ದರು, ಪೌಲನ ಜೊತೆ ಕೆಲಸಗಾರರು ಕೂಡ ಸ್ತ್ರೀಯರಾಗಿದ್ದರು.
Aquila and Priscilla knew the word so well that Aquila needed Priscilla, his wife's help, to be able to convince Apollos about the right doctrine.
ಅಕ್ವಿಲನು ಮತ್ತು ಪ್ರಿಸ್ಕಿಲ್ಲಳು ದೇವರ ವಾಕ್ಯವನ್ನ ಚೆನ್ನಾಗಿ ಅರಿತವರಾಗಿದ್ದರು. ಅಕ್ವಿಲನಿಗೆ ತನ್ನ ಹೆಂಡತಿಯಾದ ಪ್ರಿಸ್ಕಿಲ್ಲಳ ಅವಶ್ಯಕತೆ ಇತ್ತು ಅಪೊಲ್ಲೋಸನಿಗೆ ಸರಿಯಾದ ಸಿದ್ಧಾಂತವನ್ನ ಒಪ್ಪಿಸಲು.
It's in Scripture.
ಇದು ವಚನಗಳಲ್ಲಿ ಇದೆ.
But it all depends on the control of the tongue. That's very, very important. If you don't control the tongue, whether you're brother or sister, it makes no difference.
ಆದರೆ ಇವೆಲ್ಲ ಅವಲಂಬಿತ ಆಗಿರೋದು ನಿಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಡೋದ್ರಿಂದ. ಇದು ಬಹಳ ಮುಖ್ಯ. ನೀವು ಸಹೋದರ ಮತ್ತು ಸಹೋದರಿ ಯಾರೇ ಆಗಿರಲಿ, ನಿಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಡ್ತಾ ಇಲ್ಲ ಅಂದರೆ ಅದು ಅಷ್ಟು ವ್ಯತ್ಯಾಸ ತರಲ್ಲ.
Remember, among the hundred and twenty on which the tongue, tongues of fire rested, how many of you know whether there were any women there?
ನೆನಪಿಡ್ರಿ, ಅಲ್ಲಿದ್ದಂಥ ನೂರ ಇಪ್ಪತ್ತು ಜನರ ಮೇಲೆ ನಾಲಿಗೆಗಳು ಬೆಂಕಿಯಂತೆ ಅವರಿಗೆ ಕಾಣಿಸಿಕೊಂಡು ಪ್ರತಿಯೊಬ್ಬರ ಮೇಲೆ ಕೂತುಕೊಂಡಿತ್ತು. ಎಷ್ಟು ಜನ ನೆನೆಸ್ತೀರಿ ಅಲ್ಲಿ ಎಷ್ಟು ಜನ ಸ್ತ್ರೀಯರಿದ್ರು ಅಂತ?
You know whether all hundred and twenty were men?
ಅಲ್ಲಿದ್ದಂಥ ನೂರ ಇಪ್ಪತ್ತು ಜನನು ಪುರುಷರು ಅಂತ ನೆನೆಸ್ತೀರಾ ನೀವು?
In the Old Testament, when Moses said, call seventy people, they were all men on whom the Spirit rested.
ಹಳೆ ಒಡಂಬಡಿಕೆಯಲ್ಲಿ ಮೋಶೆಯು ಎಪ್ಪತ್ತು ಜನರನ್ನ ಕರೆ ಕಳುಹಿಸಿದಾಗ ಅವರೆಲ್ಲರೂ ಪುರುಷರಾಗಿದ್ದರು. ಅವರೆಲ್ಲರ ಮೇಲೆ ಆತ್ಮವು ಇಳಿದು ಬಂತು.
You read that in Numbers. Call seventy people, let the Spirit fall upon them. They were all men, but that was Old Covenant.
ಅರಣ್ಯಕಾಂಡದಲ್ಲಿ ನೀವು ಓದೋದಾದರೆ ಮೋಶೆ ಎಪ್ಪತ್ತು ಜನರನ್ನ ಕರೀತಾನೆ, ಅವರೆಲ್ಲರೂ ಪುರುಷರಾಗಿದ್ದರು, ಅವರ ಮೇಲೆ ಆತ್ಮವು ನೆಲೆಗೊಂಡಿತು. ಆದರೆ ಅದು ಹಳೆ ಒಡಂಬಡಿಕೆ.
But you read in Acts chapter one that when the Spirit fell upon the hundred and twenty, a number of them were women
ನೀವು ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯದಲ್ಲಿ ನೀವು ಓದೋದಾದರೆ ಅಲ್ಲಿ ನೂರ ಇಪ್ಪತ್ತು ಜನರ ಮೇಲೆ ಆತ್ಮನು ಸುರಿಯಲ್ಪಟ್ಟನು. ಅಲ್ಲಿ ಅನೇಕ ಪುರುಷರಿದ್ದರು, ಅನೇಕ ಸಂಖ್ಯೆಯಲ್ಲಿ ಸ್ತ್ರೀಯರು ಕೂಡ ಇದ್ದರು.
who spoke in tongues. Tongues of fire rested on women.
ಅವರು ಅನ್ಯ ಭಾಷೆಯಲ್ಲಿ ಮಾತನಾಡಿದರು. ಬೆಂಕಿಯ ನಾಲಿಗೆಗಳು ಅವರ ಮೇಲೆ ಬಂದು ಕೂತುಕೊಂಡಿತು.
I wish all the brothers would understand that
ಎಲ್ಲ ಸಹೋದರರು ಇದನ್ನು ಅರ್ಥ ಮಾಡ್ಕೋಬೇಕು ಅಂತ ನಾನು ಬಯಸುತ್ತೇನೆ.
and get rid of the brethren traditions.
ಆ ಒಂದು ಬ್ರದರನ್ ರೀತಿಯ ಸಂಪ್ರದಾಯ ಅಥವಾ ಒಂದು ಆಚರಣೆಯಿಂದ ಹೊರಗೆ ಬನ್ನಿರಿ.
Seek to live before God.
ದೇವರ ಎದುರುಗಡೆ ಜೀವಿಸಲು ಕಲಿಯಿರಿ.